ಧರ್ಮಸ್ಥಳ ದಟ್ಟಾರಣ್ಯದಲ್ಲಿ 17 ಸಮಾಧಿ ಬಗೆದ್ರು ಕೂಡ ಒಂದೇ ಒಂದು ಬುರುಡೆ ಸಿಗ್ತಾ ಇಲ್ಲ. ಮುಸುಕುದಾರಿ ತೋರಿಸಿದ ಎಲ್ಲಾ ಜಾಗಗಳಲ್ಲೂ ಅಗಿದ್ರು ಕೂಡ ತುಂಡು ಮೂಳೆ ಸಿಗ್ತಿಲ್ಲ. 6ನೇ ಪಾಯಿಂಟ್ ಹೊರತುಪಡಿಸಿದ್ರೆ ಬೇರೆಲ್ಲೂ ಕೂಡ ಒಂದೇ ಒಂದು ಅಸ್ಥಿ ಪಂಜರ ಪತ್ತೆಯಾಗಿಲ್ಲ. ಅದ್ಯಾವಾಗ ಮುಸುಕುದಾರಿ ತೋರಿಸಿದ ಜಾಗಗಳಲ್ಲಿ ಅಸ್ಥಿ ಪಂಜರ ಸಿಗ್ಲಿಲ್ವೋ ಜನರಿಗೆ ಈ ಮಾಸ್ಕ್ ಮ್ಯಾನ್ ಮೇಲೆಯೇ ಅನುಮಾನ ಮೂಡ್ತಾ ಇದೆ. ಇದು ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರ ಅಂತ ಬಿಜೆಪಿ ಕಿಡಿಕಾರ್ತಾ ಇದೆ. ಎಸ್ಐಟಿ ಮಧ್ಯಂತರ ವರದಿಯನ್ನ ರಾಜ್ಯದ ಜನರ ಮುಂದಿಡಿ ಅಂತ ಸರ್ಕಾರಕ್ಕೆ ಆಗ್ರಹ ಮಾಡಿದೆ. ಹೀಗಾಗಿ ಎಸ್ಐಟಿ ಅಧಿಕಾರಿಗಳು ಶೋಧ ಕಾರ್ಯ ಬಿಟ್ಟು ಮಧ್ಯಂತರ ವರದಿ ರೆಡಿ ಮಾಡ್ತಿದ್ದಾರೆ. ಶನಿವಾರ ಮುಸುಕುದಾರಿ ಎಸ್ಐಟಿ ಕಚೇರಿಗೆ ಬಂದರೂ ಯಾವುದೇ ಶೋಧ ಕಾರ್ಯ ನಡೆಯಲಿಲ್ಲ. ಈ ಹಿಂದೆ ಇದೇ ಮಾಸ್ಕ್ ಮ್ಯಾನ್ ತಂದಿದ್ದ ತಲೆಬುಡಿಯ ಸ್ಥಳ ಮಹಜರು ಕೂಡ ಬಾಕಿ ಇದೆ. ಹೀಗಾಗಿ ಸೋಮವಾರ ಕೂಡ ಉತ್ಖನನ ಕಾರ್ಯ ನಡೆಯುವುದು ಅನುಮಾನ ಎನ್ನಲಾಗ್ತಾ ಇದೆ. ಬಹುತೇಕ ಇವತ್ತು ಎಸ್ಐಟಿ ಅಧಿಕಾರಿಗಳು ಗೃಹ ಸಚಿವರಿಗೆ ತಲೆಬುರುಡೆ ಕೇಸ್ ತನಿಖೆಯ ಮಧ್ಯಂತರ ವರದಿಯನ್ನು ಸಲ್ಲಿಸಲಿದ್ದಾರೆ. ಬಳಿಕ ಸೋಮವಾರ ಡಾಕ್ಟರ್ ಜಿ ಪರಮೇಶ್ವರ್ ಈ ಬಗ್ಗೆ ಅಧಿವೇಶನದಲ್ಲಿ ಉತ್ತರ ನೀಡಲಿದ್ದಾರೆ. ಸದನದಲ್ಲಿ ಸರ್ಕಾರ ಹಾಗೂ ವಿಪಕ್ಷಗಳ ನಡುವೆ ಚರ್ಚೆ ಆಗಲಿದೆ. ಸದ್ಯ ಮಧ್ಯಂತರ ವರದಿ ಮೇಲೆ ತಲೆಬುರುಡೆ ಶೋಧ ಕಾರ್ಯದ ಭವಿಷ್ಯ ಅಡಗಿದೆ. ಧರ್ಮಸ್ಥಳದ ಮಂಜುನಾಥನ ಭಕ್ತರ ತಾಳ್ಮೆ ಕಟ್ಟೆ ಹೊಡೆದಿದೆ. ಶವಗಳನ್ನ ಹೂತಿಟ್ಟ ಕೇಸ್ನಲ್ಲಿ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ನಡೆಸಲಾಗ್ತಿದೆ ಅಂತ ಭಕ್ತರು ಕೆರಳಿ ಕೆಂಡವಾಗಿದ್ದಾರೆ. ಬಿಜೆಪಿ ನಾಯಕರು ಕೂಡ ಈ ಅಪಪ್ರಚಾರದ ವಿರುದ್ಧ ಸಿಡಿದೆದ್ದಿದ್ದಾರೆ. ನಿನ್ನೆ ಯಲಹಂಕ ಬಿಜೆಪಿಯ ಶಾಸಕ ಎಸ್ಆರ್ ವಿಶ್ವನಾಥ್ ನೇತೃತ್ವದ ಧರ್ಮಸ್ಥಳ ಚಲೋ ಜಾಥಾ ಶ್ರೀ ಕ್ಷೇತ್ರವನ್ನ ತಲುಪಿದೆ. ನಿನ್ನೆ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಧರ್ಮಸ್ಥಳ ಪ್ರವೇಶ ಮಾಡಿದ ಎಸ್ಆರ್ ವಿಶ್ವನಾಥ್ ನೇತೃತ್ವದ ಜಾಥಾಕ್ಕೆ ಭರ್ಜರಿ ಸ್ವಾಗತ ಸಿಕ್ಕಿತ್ತು. ಧರ್ಮಸ್ಥಳದ ವಿರುದ್ಧದ ಷಡ್ಯಂತ್ರವನ್ನ ಸಹಿಸಲ್ಲ ಅಂತ ವಿಶ್ವನಾಥ್ ಕಿಡಿಕಾರಿದ್ರು.
ಸನ್ಮಾನ್ಯ DK Shivakumar ಅವರು ಕೂಡ ಧ್ವನಿ ಎತ್ತಿದ್ದಾರೆ, ಇದರಿಂದ ದೊಡ್ಡ ಷಡ್ಯಂತ್ರ ಐತೆ, ಇದು ಖಾಲಿ ಡಬ್ಬ ಅಂತಕ್ಕಂಥ ಮಾತು. ಯಾಕಂದ್ರೆ ಆ ವರದಿ ಅವ್ರಿಗೆ ಗೊತ್ತಾಗಿರ್ಬೋದು ಬಹುಶಃ. ಸೊ ಅವ್ರು ಹೇಳವ್ರೆ ಅಂತ ಹೇಳಿದ್ರೆ ಒಂದು ಅಥೆಂಟಿಕ್ ಇರ್ತದೆ. ಈಗ ಅವ್ರು ಅಷ್ಟು ಹೇಳಿದ್ಮೇಲೆ ಆ ಸರ್ಕಾರ ಅವ್ರದೇ ಐತೆ. ಈ ತನಿಖೆ ಏನ್ ಮಾಡ್ಬೇಕು, ಯಾರು ಸುಳ್ಳು ಈ ತರ ಹೇಳಿದ್ದಾರೋ ಅವ್ರ ಮಂಪುರ್ ಪರೀಕ್ಷೆಗೆ ಒಳಗಾವಳಿಸಿ ಅವ್ರಿಗೆ ಶಿಕ್ಷೆ ಕೊಡ್ತಕ್ಕಂಥದ್ದು ಸರ್ಕಾರ ಜವಾಬ್ದಾರಿ.
ಧರ್ಮಸ್ಥಳದ ತನಿಖೆ ಪ್ರಾರಂಭದಲ್ಲಿ ಸೈಲೆಂಟ್ ಆಗಿದ್ದ ರಾಜ್ಯ ಬಿಜೆಪಿ ನಾಯಕರು ಈಗ ಸಿಡಿದೆದ್ದಿದ್ದಾರೆ. ಮುಸುಕುದಾರಿ ತೋರಿಸಿದ ಜಾಗದಲ್ಲಿ ಏನೂ ಸಿಗದ ಕಾರಣ ಸರ್ಕಾರದ ಮೇಲೆ ಮುಗಿಬಿದ್ದಿದ್ದಾರೆ. ಕೂಡಲೇ ಎಚ್ಚೆತ್ತ ಮಂಗಳೂರಿನ ಕಾಂಗ್ರೆಸ್ನ ನಾಯಕರಾದ ವಿನಯ್ ಕುಮಾರ್ ಸೊರಕೆ, ಅಭಯ್ ಚಂದ್ರ ಜೈನ್, ಹರೀಶ್ ಕುಮಾರ್, ರಾಮನಾಥ್ ರೈ ನಿಯೋಗ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಗೃಹ ಸಚಿವ ಪರಮೇಶ್ವರನ್ನ ಭೇಟಿ ಮಾಡಿದೆ. ತಲೆಬುರುಡೆ ಪ್ರಕರಣ ಜಿಲ್ಲಾ ರಾಜಕಾರಣ, ರಾಜ್ಯ ರಾಜಕಾರಣದಲ್ಲಿ ಪರಿಣಾಮ ಬೀರುವ ಬಗ್ಗೆ ಮನವರಿಕೆ ಮಾಡಿದ್ದು, ಇದೀಗ ರಾಜ್ಯ ಕಾಂಗ್ರೆಸ್ ನಾಯಕರು ಸಾಫ್ಟ್ ಹಿಂದುತ್ವಕ್ಕೆ ಮೊರೆ ಹೋಗಿದ್ದಾರೆ.
ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ಸಮಾಧಿ ಶೋಧ ರಾಜಕೀಯ ವಾಗ್ದಾಳಿಗೂ ಕಾರಣವಾಗಿದೆ. ಎಸ್ಐಟಿ ರಚಿಸಿ ತನಿಖೆ ನಡೆಸ್ತಾ ಇರುವಂತಹ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕರು ಮುಗಿಬಿದ್ದಿದ್ದಾರೆ. ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡ್ತಾ ಇರುವುದನ್ನ ಖಂಡಿಸಿ ಬಿಜೆಪಿ ಧರ್ಮಸ್ಥಳ ಚಲೋ ರ್ಯಾಲಿಯನ್ನ ನಡೆಸಿದೆ. ಈ ಬಗ್ಗೆ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್, ಧರ್ಮಸ್ಥಳದ ವಿಚಾರದಲ್ಲೂ ಕೂಡ ಬಿಜೆಪಿ ರಾಜಕೀಯ ಮಾಡ್ತಾ ಇದೆ, ಸಿಎಂ ಸಿದ್ದರಾಮಯ್ಯರನ್ನೇ ಕೊಲೆಗಾರ ಅಂತ ಹೇಳಿದ್ದಾರೆ ಅಂತ ಕೆಂಡಮಂಡಲರಾಗಿದ್ದಾರೆ.
ಕ್ರಮ ಕೈಗೊಳ್ತೀವಿ ಅಂತ. ಈಗ ಅದಕ್ಕೆ ಯಾರೊಬ್ಬ ಕುಮ್ಮಕ್ಕು ಕೊಡ್ತಾ ಇದ್ದಾರೆ, ಸಿಎಂನೇ ಕೊಲೆಗಾರ ಅಂತ ಹೇಳಿದ್ದಾನೆ, ಗೊತ್ತಿದೆಯಾ ನಿಮ್ಗದು? ನೀವು ಯಾರು ಅದನ್ನು ಹಾಕಿಲ್ಲ. ನೀವು ಅವನು ಯಾರೊಬ್ಬ ಹಿನ್ನೆಲೆಯಲ್ಲಿ ಯಾರೊಬ್ಬ ಇದ್ದಾನೆ, ಇದಕ್ಕೆ ಅವನು ಸಿಎಂಎ ಕೊಲೆಗಾರ ಅಂತ ಹೇಳಿದ್ದಾನೆ. ಅದೆಲ್ಲ ನಮ್ಮ ಹತ್ರ ಮಾಹಿತಿ ಇದೆ. ಏನ್ ಬೇಕೋ ನಾವು ಕ್ರಮ ಕೈಗೊಳ್ತೀವಿ. ನಾವು ಅವರೆಲ್ಲರ ಮೇಲೂ ಕ್ರಮ ಕೈ.
ನಟ ಅಜಯ್ ರಾವ್ ದಾಂಪತ್ಯದಲ್ಲಿ ಬಿರುಕು ಮೂಡಿದೆ. ಮೇಡ್ ಫಾರ್ ಈಚ್ ಅದರ್ ಜೋಡಿ ಈಗ ದೂರವಾಗ್ತಿರುವುದು ಅಭಿಮಾನಿಗಳಿಗೆ ಶಾಕ್ ಕೊಟ್ಟಿದೆ. 2014ರ ಡಿಸೆಂಬರ್ 18ರಂದು ಅಜಯ್ ರಾವ್ ಹಾಗೂ ಸ್ವಪ್ನ ಮದುವೆಯಾಗಿದ್ರು. ಆದರೆ ಈಗ ಅಜಯ್ ರಾವ್ ಮತ್ತು ಪತ್ನಿ ಸ್ವಪ್ನ ಡಿವೋರ್ಸ್ಗೆ ಮುಂದಾಗಿದ್ದಾರೆ. ವಿಚ್ಛೇದನ ಕೋರಿ ಅಜಯ್ ಪತ್ನಿ ಸ್ವಪ್ನ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಇತ್ತೀಚೆಗೆ ಈ ಜೋಡಿ ಹೊಸ ಮನೆಯ ಗೃಹ ಪ್ರವೇಶ ಕೂಡ ಮಾಡಿತ್ತು. ಅಲ್ಲದೆ ಯುದ್ಧಕಾಂಡ ಚಿತ್ರಕ್ಕಾಗಿ ಅಜಯ್ ರಾವ್ ಸಾಕಷ್ಟು ಸಾಲ ಕೂಡ ಮಾಡಿಕೊಂಡಿದ್ರು. ಸಾಲದ ಹೊರೆಗೆ BMW car ಕೂಡ ಮಾರಿದ್ರು. ಇದೇ ವಿಚಾರ ಕುಟುಂಬದಲ್ಲಿ ಕಲಹಕ್ಕೆ ಕಾರಣವಾಯಿತಾ ಅನ್ನೋ ಪ್ರಶ್ನೆ ಹುಟ್ಟಿಕೊಂಡಿದೆ. ಹಲವು ಎಚ್ಚರಿಕೆಗಳ ನಡುವೆಯೂ ಕೂಡ ಮುಖ್ಯಮಂತ್ರಿ ಅಧಿಕಾರ ಹಸ್ತಾಂತರದ ಬಗ್ಗೆ ಹೇಳಿಕೆ ಮುಂದುವರಿಸಿರುವಂತಹ ಶಾಸಕ ಶಿವಗಂಗಾ ಬಸವರಾಜುಗೆ ನೋಟಿಸ್ ನೀಡಲಾಗುವುದು ಅಂತ ಕೆಪಿಸಿಸಿ ಅಧ್ಯಕ್ಷರು ಆಗಿರುವಂತಹ ಡಿಸಿಎಂ ಡಿಕೆ ಶಿವಕುಮಾರ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ಬಗ್ಗೆ ಮಾಧ್ಯಮ ಪ್ರಕಟಣೆ ಬಿಡುಗಡೆ ಮಾಡಿರುವಂತಹ ಡಿಕೆಶಿ, ಸಿಎಂ ಅಧಿಕಾರ ಮತ್ತಿತರ ವಿಚಾರಗಳ ಬಗ್ಗೆ ಯಾರೂ ಮಾತನಾಡಬಾರದು, ಶಾಸಕರು ಪಕ್ಷದ ಶಿಸ್ತು ಪಾಲಿಸಬೇಕು, ಚೌಕಟ್ಟು ಮೀರಬಾರದು, ಅನಗತ್ಯ ಹೇಳಿಕೆಗಳನ್ನು ಕೊಟ್ಟು ಗೊಂದಲ ಮೂಡಿಸಬಾರದು ಅಂತ ಈ ಹಿಂದೆ ಕಟ್ಟುನಿಟ್ಟಾಗಿ ಸೂಚನೆ ಕೊಡಲಾಗಿದೆ. ಆದರೂ ಶಿವಗಂಗಾ ಅವರು ಮತ್ತೆ ಹೇಳಿಕೆ ನೀಡಿರುವುದು ಪಕ್ಷದ ಶಿಸ್ತಿನ ಉಲ್ಲಂಘನೆ ಆಗ್ತಾ ಇದೆ. ಹೀಗಾಗಿ ಅವರಿಗೆ ನೋಟಿಸ್ ನೀಡಲಾಗುವುದು ಅಂತ ತಿಳಿಸಿದ್ದಾರೆ. ಮಾಜಿ ಪ್ರಧಾನಿ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮ ನಿನ್ನೆ ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿಎಲ್ ಸಂತೋಷ್, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ವಿಪಕ್ಷ ನಾಯಕ ಆರ್ ಅಶೋಕ್, ಪರಿಷತ್ನ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಮಾಜಿ ಸಿಎಂ ಸದಾನಂದಗೌಡ, ತೇಜಸ್ವಿನಿ ಅನಂತಕುಮಾರ್ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು. ಈ ವೇಳೆ ಮಾತನಾಡಿದ ಅಶೋಕ್, ಅಟಲ್ ಜಿ ಅವರನ್ನ ಬೆಂಗಳೂರಿನ ಜನ ಪೂಜೆ ಮಾಡಬೇಕು, ಬೆಂಗಳೂರಿಗೆ ವಿಮಾನ ನಿಲ್ದಾಣ, ಮೆಟ್ರೋ ನೀಡಿದ್ದು ಅವರೇ ಅಂತ ಕೊಂಡಾಡಿದರು. ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಎಲ್.ಕೆ ಅಡ್ವಾಣಿ ಬಾಂಧವ್ಯವನ್ನ ನೆನೆಯುತ್ತಾ ಸ್ವಪಕ್ಷೀಯರಿಗೆ ಪರಿಷತ್ನ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಟಾಂಗ್ ಕೊಟ್ಟಿದ್ದಾರೆ. ನಿನ್ನೆ ನಡೆದಂತ ಅಟಲ್ ಶತಮಾನೋತ್ಸವದಲ್ಲಿ ಮಾತನಾಡಿದ ಛಲವಾದಿ, ಬಿಜೆಪಿ ನಾಯಕರು ಪರಸ್ಪರ ಕಾಲೆಳೆಯುವುದನ್ನ ಬಿಟ್ಟು ಅಟಲ್ ಮತ್ತು ಅಡ್ವಾಣಿ ಪಕ್ಷವನ್ನು ಅಧಿಕಾರಕ್ಕೆ ತರಲು ಓಡಾಡಿದ ಮಾದರಿಯಲ್ಲಿ ಎಲ್ಲರೂ ಒಟ್ಟಾಗಿ ಕೆಲಸವನ್ನ ಮಾಡಿ ರಾಜ್ಯದಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತರೋಣ ಅಂತ ಸಲಹೆಯನ್ನ ಕೊಟ್ಟಿದ್ದಾರೆ.
ಹೇಳಿದ್ರಂತೆ ಏನು ಅಂತಂದ್ರೆ, ನಾನು ಪಕ್ಷದ ಅಧ್ಯಕ್ಷ, ತೀರ್ಮಾನ ತೆಗೆದುಕೊಳ್ತಕ್ಕಂಥವ್ರು ನೀವಲ್ಲ, ತೀರ್ಮಾನ ತೆಗೆದುಕೊಳ್ಬೇಕಾಗಿರೋನು ನಾನು, ಆದ್ರಿಂದ ಇದು ನನ್ನ ತೀರ್ಮಾನ. ನಾಳೆ ಏನಾದ್ರೂ ನಮ್ಮದು ಸರ್ಕಾರ ಬಂದಿದ್ದೆ ಆದ್ರೆ ನೀವೇ ಪ್ರಧಾನಮಂತ್ರಿ ಆಗಬೇಕು, ಇದು ನನ್ನ ಆದೇಶ, ಒಪ್ಕೊಳ್ಬೇಕು ಅಂತ. ಇದು ನಾಯಕತ್ವದ ಗುಣಗಳನ್ನು ಇರ್ತಕ್ಕಂಥದ್ದು. ಅಂತ ನಾಯಕತ್ವದ ತಳಗಡೆ ಭಾರತೀಯ ಜನತಾ ಪಕ್ಷ ಇವತ್ತು ಕೆಲಸ ಮಾಡ್ತಿರ್ತಕ್ಕಂಥ. ಆದ್ರಿಂದ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ, ಮುಖಂಡರು ಕೂಡ ಕಾಲು ಎಳೆಯೋದನ್ನು ಬಿಟ್ಟು ಈ ರೀತಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಕೆಲಸ ಮಾಡಿದ್ರೆ ಭಾರತೀಯ ಜನತಾ ಪಕ್ಷವನ್ನು ಯಾರು ಕೂಡ ಮುಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಅದ್ವಾನಿಜಿ ಒಂದು ಮಾತು ಹೇಳಿದ್ರಂತೆ, ಏನು ಅಂತಂದ್ರೆ, ನಾನು ಪಕ್ಷದ ಅಧ್ಯಕ್ಷ, ತೀರ್ಮಾನ ತೆಗೆದುಕೊಳ್ತಕ್ಕಂಥವ್ರು ನೀವಲ್ಲ, ತೀರ್ಮಾನ ತೆಗೆದುಕೊಳ್ಬೇಕಾಗಿರೋನು ನಾನು, ಆದ್ರಿಂದ ಇದು ನನ್ನ ತೀರ್ಮಾನ.
ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಮತ್ತೆ ಜೈಲು ಸೇರಿರುವಂತಹ ನಟ ದರ್ಶನ್ ತಮ್ಮ ಪತ್ನಿ ವಿಜಯಲಕ್ಷ್ಮಿ ಮೂಲಕ ಅಭಿಮಾನಿಗಳಿಗೆ ಸಂದೇಶ ಕಳಿಸಿದ್ದಾರೆ. ಫ್ಯಾನ್ಸ್ಗೆ ನನ್ನ ಶಿರಷ್ಟಾಂಗ ನಮಸ್ಕಾರ ಅಂತ ಹೇಳಿರುವ ದರ್ಶನ್, ನಾನು ಎಲ್ಲೇ ಇದ್ರೂ ನಿಮ್ಮ ಶ್ರೇಯೋಭಿವೃದ್ಧಿ ಬಯಸುವೆ. ನನ್ನ ನಂಬಿ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹೂಡಿರುವಂತಹ ನಿರ್ಮಾಪಕರನ್ನ ಬೆಂಬಲಿಸುವುದು ನನ್ನ ಕರ್ತವ್ಯ. ಡೆವಿಲ್ ಚಿತ್ರದ ಎಲ್ಲ ಕಾರ್ಯಗಳು ಅಡೆತಡೆ ಇಲ್ಲದೆ ಸಾಗಲಿ. ನನ್ನ ಸಂಪೂರ್ಣ ಸಹಕಾರ ಡೆವಿಲ್ ಚಿತ್ರತಂಡಕ್ಕೆ ಇರಲಿದೆ. ನನ್ನ ಸೆಲೆಬ್ರಿಟಿಗಳ ಸಹಕಾರವೂ ಇರಲಿದೆ ಅಂತ ಸಂದೇಶವನ್ನು ರವಾನಿಸಿದ್ದಾರೆ. ಭಾರತದ ಮೂಲೆ ಮೂಲೆಯಲ್ಲೂ ಕೃಷ್ಣ ಜನ್ಮಾಷ್ಟಮಿಯ ಸಂಭ್ರಮ ಮನೆ ಮಾಡಿದೆ. ಬೆಂಗಳೂರಲ್ಲಿರುವಂತಹ ಇಸ್ಕಾನ್ ಮಂದಿರದಲ್ಲೂ ಕೂಡ ನಿನ್ನೆ ಮುಂಜಾನೆಯಿಂದಲೇ ಸಂಭ್ರಮ ಮನೆ ಮಾಡಿತ್ತು. ರಾತ್ರಿ ಕೃಷ್ಣ, ರುಕ್ಮಿಣಿ, ಬಲರಾಮರಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಶ್ರೀಕೃಷ್ಣನಿಗೆ ಉಯ್ಯಾಲೆ ಸೇವೆ ಸಲ್ಲಿಸಲಾಯಿತು. ಸರತಿ ಸಾಲಿನಲ್ಲಿ ಬಂದ ಭಕ್ತರು ಮುಂಜಾನೆಯವರೆಗೂ ಕೂಡ ದೇವರ ದರ್ಶನ ಪಡೆದು ಪುನೀತರಾದರು. ಯಾದಗಿರಿ ನಗರದಲ್ಲಿ ಸಡಗರ ಸಂಭ್ರಮದಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡಲಾಯಿತು. ಯಾದಗಿರಿಯ ಗಾಂಧಿ ವೃತ್ತದಲ್ಲಿ ಗಿರಿನಾಡು ಗೆಳೆಯರ ಬಳಗದ ವತಿಯಿಂದ ದಹಿ ಹಂಡಿ ಉತ್ಸವ ಆಚರಿಸಲಾಯಿತು. ಕಾರ್ಯಕ್ರಮವನ್ನ ಶಾಸಕರಾದ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರು, ಶರಣಗೌಡ ಕಂದಕೂರು ಉದ್ಘಾಟಿಸಿದ್ರು. ಎತ್ತರದ ಮಂಟಪದಲ್ಲಿ ಕಟ್ಟಿರುವಂತಹ ಮೊಸರಿನ ಮಡಕೆಯನ್ನ ಸ್ಪರ್ಧಿಗಳು ಮಾನವ ಪಿರಮಿಡ್ ರಚಿಸಿ ಒಡೆದು ಸಂಭ್ರಮಿಸಿದ್ರು.
ಮಂತ್ರಾಲಯದಲ್ಲಿ ಅದ್ದೂರಿಯಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿ ನಡೆಯಿತು. ರಾಯರ ಮಠದ ಹೊರಭಾಗದಲ್ಲಿ ಶ್ರೀ ಸುಬುಧೇಂದ್ರ ತೀರ್ಥರ ನೇತೃತ್ವದಲ್ಲಿ ಮಡಿಕೆ ಒಡೆಯುವ ಕಾರ್ಯಕ್ರಮ ಜರುಗಿತು. ಸಂಸ್ಕೃತ ವಿದ್ಯಾಪೀಠದ ವಿದ್ಯಾರ್ಥಿಗಳಿಗಾಗಿ ಮಡಿಕೆ ಒಡೆಯುವ ಸ್ಪರ್ಧೆ ಆಯೋಜನೆ ಮಾಡಲಾಗಿತ್ತು. ಶ್ರೀಗಳು ಸಾಂಕೇತಿಕವಾಗಿ ಮಡಿಕೆ ಒಡೆದು ಸ್ಪರ್ಧೆಗೆ ಚಾಲನೆ ಕೊಟ್ಟರು. ಬಳಿಕ ವಿದ್ಯಾಪೀಠದ ವಿದ್ಯಾರ್ಥಿಗಳು ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಮಡಿಕೆ ಒಡೆಯುವ ಸ್ಪರ್ಧೆಯಲ್ಲಿ ಭಾಗಿಯಾದರು. ಕೊಡಗಿನ ವಿರಾಜಪೇಟೆಯಿಂದ 8 ನೂತನ ಬಸ್ಗಳಿಗೆ ಚಾಲನೆ ನೀಡಲಾಯಿತು. ಶಾಸಕ ಎಸ್ ಪೊನ್ನಣ್ಣ ನೂತನ ಬಸ್ಗಳಿಗೆ ಚಾಲನೆ ಕೊಟ್ಟರು. ಐರಾವತ ಬಸ್ಗಳಿಗೆ ಚಾಲನೆ ನೀಡಲಾಗಿತ್ತು. ಶಾಸಕ ಪೊನ್ನಣ್ಣ ಐರಾವತ ಬಸ್ನಲ್ಲಿ ಕುಳಿತು ಪ್ರಯಾಣ ಮಾಡಿದ್ರು. ಪೊನ್ನಣ್ಣಗೆ ಜನಪ್ರತಿನಿಧಿಗಳು, ಅಧಿಕಾರಿ ವರ್ಗ ಸಾಥ್ ಕೊಟ್ಟಿದ್ರು. ಜನಸಂಖ್ಯೆಗೆ ಅನುಗುಣವಾಗಿ ಬಸ್ ಸಂಖ್ಯೆ ಏರಿಸಲು ತೀರ್ಮಾನಿಸಲಾಗಿದೆ.
ಒಂದು ಬಾತ್ ಬಾತ್ ಅಣ್ಣ, ನೀನು
ರಿಲ್ಯಾಕ್ಸ್.
ಸ್ಟೋರ್ ಸರ್ ಸರ್ ಹಾಂ, ಬೇಕಿದೆ ಸರ್, ಬೇಕು ಸರ್. ಕಾರ್ಕಿಂತ ಚೆನ್ನಾಗಿದೆ ಸರ್ ಇದು. ಸರ್, ಕಾರ್ಗಿಂತ ಚೆನ್ನಾಗಿದೆ ಅಂತಾರೆ ಸರ್. ಅಲ್ಲಿ ಹಾಕಿ ಸರ್, ಅಲ್ಲಿ ಹಾಕಿ ಸರ್. ಹೋಗ್ಲಿ ಹೋಗ್ಲಿ, ಏನಿಲ್ಲ, ಹೋಗ್ಲಿ ಸರ್. ಆರು.
ಧರ್ಮಸ್ಥಳದಲ್ಲಿ ತನಿಖೆ ನಡೆಸಲು ಎಸ್ಐಟಿ ರಚಿಸಿದ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ವಾಗ್ದಾಳಿ ನಡೆಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಕೇಂದ್ರ ಸಚಿವರು, 13 ಜಾಗವನ್ನು ಅನಾಮಿಕ ತೋರಿಸಿದ್ದ, ಆದರೆ ಇಲ್ಲಿಯವರೆಗೂ ಏನೂ ಸಿಕ್ಕಿಲ್ಲ. ಯಾವ ಆಧಾರದ ಮೇಲೆ ತನಿಖೆ ಮಾಡಲಾಗ್ತಾ ಇದೆ? ಗೋಡೆಯನ್ನ ಆತ ಹೇಗೆ ತೆಗೆದುಕೊಂಡು ಬಂದ? ನೂರಾರು ಹೆಣ ಹೂಳಿದವನು ಬಂಧನ ಏಕೆ ಮಾಡಲಿಲ್ಲ? ಇನ್ನು ತರಾತುರಿಯಲ್ಲಿ ಎಸ್ಐಟಿ ರಚನೆ ಯಾಕೆ ಮಾಡಿದ್ರಿ ಅಂತ ಕಿಡಿಕಾರಿದ್ದಾರೆ.
ಇಲ್ಲಿ ಯಾವ್ಯಾವ್ದು ಬೇರೆ ಬೇರೆ ಕಾರಣದಿಂದ ಅಸಹಜ ಸಾವುಗಳು ಎಲ್ಲಾ ನಗರದಾಗ ಆಗ್ತಾವ, ಅಲ್ಲಿ ಆಗಿದಾವ. ಅವುಗಳೆಲ್ಲ ಕಾನೂನು ಪ್ರಕಾರ ಕ್ರಮ ತೆಗೆದುಕೊಂಡು ಆ ನಂತರ ಪೋಸ್ಟ್ ಮಾರ್ಟಮ್ ಇತ್ಯಾದಿ ಇತ್ಯಾದಿ ಎಲ್ಲ ಮಾಡಿ ಹೋಗುದಲ್ಲಿ ಹೋಗಿ ಅದನ್ನ ತೆಗೆದು ಮತ್ತೆ ತೋರಿಸ್ತಾರೆ ಇವರು. ಯಾರು ಅಧಿಕಾರ ಕೊಟ್ರಿ ಇವ್ರಿಗೆ, ಈ ಸೋಕಾಲ್ಡ್ ಯೂಟ್ಯೂಬರ್ಸ್ಗೆ? ಹಾಗಾಗಿ ಇದನ್ನು ಸರ್ಕಾರ ಈ ರೀತಿಯಾಗಿ ಭಾವನೆಗಳನ್ನ ಕೆರಳಿಸ್ಲಿಕ್ಕೆ ಬಿಡಬಾರ್ದು. ಹಿಂದೂ ಸಮಾಜ ಶಾಂತ ಸಮಾಜ ಅನ್ನೋ ಕಾರಣಕ್ಕಾಗಿ ಬೇರೆ ಸಮಾಜದವ್ರಿಗೆ ಮಾಡಿದ್ರೆ ಇಷ್ಟೊತ್ತಿಗೆ ಅನೇಕ ಪೊಲೀಸ್ ಸ್ಟೇಷನ್ಗಳ ಮೇಲೆ ಅಟ್ಯಾಕ್ ಆಗ್ತಿತ್ತು. ಹಿಂದೂ ಸಮಾಜ ಶಾಂತ ಸಮಾಜ, ದೇಶ ನಮ್ದು ಅಂತ ಭಾವನೆ ಮಾಡಿರುವಂತಹ ಒಂದು ಸಮಾಜ ಆಗಿರೋದ್ರಿಂದ ಇವರು ಈ ರೀತಿ ಮಾಡ್ತಾ ಇದ್ದಾರೆ. ಅಲ್ಲಿ ಯಾವ್ಯಾವ್ದು ಬೇರೆ ಬೇರೆ ಕಾರಣದಿಂದ.
ಧರ್ಮಸ್ಥಳ ವಿಚಾರವಾಗಿ ಸಚಿವ ಮಧು ಬಂಗಾರಪ್ಪ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ತಾಳವಟ್ಟಿ ಗ್ರಾಮದಲ್ಲಿ ಮಾತನಾಡಿದ ಶಿಕ್ಷಣ ಸಚಿವರು, ಇದೆಲ್ಲ ಧಾರ್ಮಿಕ ಭಾವನಾತ್ಮಕ ವಿಚಾರ, ಕಾನೂನಿಗೆ ಇದೆಲ್ಲವನ್ನ ಬಿಟ್ಟಿದ್ದೇವೆ. ಧಾರ್ಮಿಕ ವಿಚಾರವಾಗಿ ಮಾತನಾಡದೆ ವೈಯಕ್ತಿಕವಾಗಿ ಮಾತನಾಡಲ್ಲ. ವೈಯಕ್ತಿಕವಾಗಿ ಯಾರೇ ಮಾತನಾಡಿದ್ರು ಅವರೇ ಉತ್ತರ ಕೊಡ್ಲಿ. ವಿಶೇಷವಾಗಿ ಧರ್ಮಸ್ಥಳ ಮತ್ತು ವೀರೇಂದ್ರ ಹೆಗ್ಗಡೆ ಮೇಲೆ ಗೌರವ ಇದೆ ಅಂತ ಹೇಳಿದ್ರು.
ಇರ್ತದೆ, ಒಬ್ರು ಒಂದು ವಿಶ್ವಾಸ ಇರ್ತದೆ. ಆದ್ರೆ ಕಾನೂನು ಬಂದಾಗ ಕಾನೂನಿಗೆ ಬಿಟ್ಟು ಬಿಡ್ಬೇಕಾಗ್ತದೆ. ಅದಕ್ಕೆ ನಾನು ಸ್ವಾಭಾವಿಕವಾಗಿ ಯಾವಾಗ್ಲೂ ಕೂಡ ಎಲ್ಲೇ ಹೋದ್ರೂ ಹೇಳ್ತೀನಿ, ಧಾರ್ಮಿಕವಾಗಿ ನಾವು ಯಾವತ್ತೂ ಕೂಡ ಅದನ್ನ ಮಾತಾಡದೆ ಅದ್ರ ಬಗ್ಗೆ ಕಾನೂನು ಬೇಗ ತೀರ್ಮಾನ ಮಾಡಿ ಅದು ಕ್ಲೋಸ್ ಆಗ್ಬಿಡ್ಬೇಕು. ಅದಕ್ಕೆ ನಾನು ಅದು ವೈಯಕ್ತಿಕವಾಗಿ ನಾನೇನು ಹೇಳ, ಆಮೇಲೆ ಯಾರು ವೈಯಕ್ತಿಕವಾಗಿ ಅದ್ರ ಬಗ್ಗೆ ಏನಾದ್ರು ವಿಶ್ಲೇಷಣೆ ಮಾಡಿದ್ರೆ ಅವ್ರಿಗೂ ಅವ್ರು ಉತ್ತರ ಕೊಡ್ಬೇಕಾಗತ್ತೆ. ನನಗೆ ವಿಶೇಷವಾಗಿರ್ತಕ್ಕಂಥ ಗೌರವ ಧರ್ಮಸ್ಥಳ ಹಾಗೂ ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಮತ್ತು ಅಲ್ಲಿರ್ತಕ್ಕಂಥ ಪ್ರಾಂತ್ಯದಲ್ಲಿ ಸಾಕಷ್ಟು ಉಜಿರೆ ದೇವಸ್ಥಾನನೂ ಕೂಡ ಇದೆ. ಅವೆಲ್ಲರೂ ಕೂಡ ನಮಗೆ ಬಹಳ ಗೌರವ ಕೊಡ್ತೀವಿ. ಅದು ಇಡೀ ರಾಜ್ಯದಲ್ಲಿ, ದೇಶದಲ್ಲೂ ಕೂಡ ಎಲ್ಲೆಲ್ಲಿ ಇದಾಗಿ ಕೊಡ್ತೀವಿ. ಒಂದು ಭಾವನೆಗಳಿರ್ತದೆ.
ಮಂಡ್ಯದ ಮದ್ದೂರಿನಲ್ಲಿ ಮಾಜಿ ಸಂಸದ ಡಿಕೆ ಸುರೇಶ್ ಧರ್ಮಸ್ಥಳ ಪವಿತ್ರವಾದ ಸ್ಥಳ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮಂಜುನಾಥ ಸ್ವಾಮಿಯ ಭಕ್ತರು ರಾಜ್ಯದ ಎಲ್ಲಾ ಕಡೆ ಇದ್ದಾರೆ. ಅಪಕೀರ್ತಿ ಆಗದ ರೀತಿ ನೋಡಿಕೊಳ್ಳುವುದು ಎಲ್ಲರ ಕರ್ತವ್ಯ. ಧರ್ಮಸ್ಥಳಕ್ಕೆ ಬಂದಿರುವಂತಹ ಆರೋಪಗಳನ್ನ ಸಾರ್ವಜನಿಕರ ಮುಂದಿಡಲು ತನಿಖೆ ನಡೀತಾ ಇದೆ. ತನಿಖೆಯಿಂದ ಸತ್ಯಾಸತ್ಯತೆ ಹೊರಬರುತ್ತೆ. ಸಿಎಂ, ಉಪಮುಖ್ಯಮಂತ್ರಿಗಳು ಈಗಾಗಲೇ ತಮ್ಮ ಅಭಿಪ್ರಾಯವನ್ನ ತಿಳಿಸಿದ್ದಾರೆ ಅಂತ ಹೇಳಿದರು.
ಪವಿತ್ರವಾದಂತಹ ಒಂದು ಸ್ಥಳ, ಎಲ್ರಿಗೂ ಕೂಡ ನಂಬಿಕೆ ಮೇಲೆ ಧರ್ಮಸ್ಥಳದ ಮಂಜುನಾಥನನ್ನು ನಂಬಿ ಬಹಳಷ್ಟು ಜನ ಭಕ್ತಾದಿಗಳು ರಾಜ್ಯದಲ್ಲಿ, ಹೊರ ರಾಜ್ಯದಲ್ಲಿ ಎಲ್ಲ ಕಡೆ ಇದ್ದಾರೆ. ಅದಕ್ಕೆ ಅಪಕೀರ್ತಿ ಆಗದೆ ಇರೋ ರೀತಿ ನೋಡ್ಕೋಬೇಕಾದಂತದ್ದು ಎಲ್ಲರ ಕರ್ತವ್ಯ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಬಂದ ಕೆಲವೊಂದು ಆರೋಪಗಳನ್ನ ಸಾರ್ವಜನಿಕರಿಗೆ ಮುಕ್ತವಾಗಿ ಇಡಬೇಕು ಅಂತ ಹೇಳಿ ಇವತ್ತು ತನಿಖೆಯನ್ನು ಮಾಡ್ತಾ ಇದೆ. ಆ ತನಿಖೆ ಏನು ಹೊರ ಬರುತ್ತೆ ಅಂತಕ್ಕಂಥದ್ದನ್ನು ನಾವು ಕಾದ್ ನೋಡ್ಬೇಕಾಗಿದೆ. ಅದು ಪವಿತ್ರವಾದಂತಹ.
ಹಾಸನ ಜಿಲ್ಲೆಯಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿತಾ ಇದ್ದಾನೆ. ಭಾರೀ ಮಳೆಗೆ ರಾಷ್ಟ್ರೀಯ ಹೆದ್ದಾರಿ 75ರ ಬಳಿ ಭೂಕುಸಿತವಾಗಿತ್ತು. ಸಕಲೇಶಪುರ ತಾಲೂಕಿನ ಮಾರನಹಳ್ಳಿ ಬಳಿ ಗುಡ್ಡ ಕುಸಿದು ಭಾರೀ ಅವಾಂತರವನ್ನೇ ಸೃಷ್ಟಿ ಮಾಡಿದೆ. ಮಣ್ಣು ಕುಸಿತದಿಂದ ಶಿರಾಡಿಘಾಟ್ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ವಾಹನ ಸವಾರರು ಪರದಾಡಿದ್ರು. ಶಿರಾಡಿಘಾಟ್ ರಸ್ತೆಯ ಹಲವೆಡೆ ಭೂಕುಸಿತವಾಗಿದ್ದು ವಾಹನ ಸಂಚಾರದಲ್ಲಿ ವ್ಯತ್ಯಯ ಉಂಟಾಗಿತ್ತು. ಎರಡು ಕಾರ್ ಮೇಲೆ ಮಣ್ಣು ಕುಸಿದಿದ್ದು ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಹಾಸನದಲ್ಲಿ ತಾಳಗುಪ್ಪ ಮೈಸೂರು ಎಕ್ಸ್ಪ್ರೆಸ್ ರೈಲಿನ ಬೋಗಿಯಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಬೋಗಿಯ ಕೆಳಗೆ ಬೆಂಕಿ ಕಾಣಿಸಿಕೊಂಡಿದ್ದು ಹೊಗೆ ಆವರಿಸಿದೆ. ತಕ್ಷಣ ಎಚ್ಚೆತ್ತ ಸಿಬ್ಬಂದಿ ಬೆಂಕಿ ನಂದಿಸುವ ಮೂಲಕ ಅನಾಹುತ ತಪ್ಪಿಸಿದ್ರು. ರೈಲು ಸಂಪೂರ್ಣ ತಯಾರಾಗಿರುವುದನ್ನ ಖಾತರಿಪಡಿಸಿಕೊಂಡು ರೈಲು ಸಂಚಾರಕ್ಕೆ ಹಸಿರು ನಿಶಾನೆ ತೋರಿಸಲಾಯಿತು. ಕಲಬುರಗಿ ಜಿಲ್ಲೆಯಾದ್ಯಂತ ಧಾರಾಕಾರ ಮಳೆಯಾಗ್ತಾ ಇದೆ. ಮಳೆರಾಯನ ಆರ್ಭಟಕ್ಕೆ ರಸ್ತೆಗಳೆಲ್ಲ ಜಲಾವೃತವಾಗಿದ್ದು ವಾಹನ ಸವಾರರು ಪರದಾಡುವಂತಾಗಿತ್ತು. ಬಿಟ್ಟು ಬಿಡದೆ ಸುರಿತಾ ಇರುವಂತಹ ಮಳೆಯಿಂದಾಗಿ ಸಾರ್ವಜನಿಕರು ಹೈರಾಣಾಗಿದ್ದಾರೆ. ನಿರಂತರವಾಗಿ ಸುರಿತಾ ಇರುವಂತಹ ಮಳೆಯಿಂದಾಗಿ ರಸ್ತೆ ತುಂಬೆಲ್ಲ ನೀರು ತುಂಬಿಕೊಂಡಿದ್ದು ಪಾದಚಾರಿಗಳಿಗೂ ಜಲಾಘಾತ ಉಂಟಾಗಿದೆ.
ಶಿವಮೊಗ್ಗದಲ್ಲಿ ಗ್ಯಾಸ್ ಸಿಲಿಂಡರ್ ಸ್ಫೋಟವಾಗಿ ಇಬ್ಬರಿಗೆ ಗಾಯವಾಗಿದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಗ್ಯಾಸ್ ಸಿಲಿಂಡರ್ ಕನೆಕ್ಟ್ ಮಾಡುವ ವೇಳೆ ಸ್ಫೋಟ ಸಂಭವಿಸಿದೆ. ಕಲ್ಮನೆ ಗ್ರಾಮ ಪಂಚಾಯಿತಿಯ ಆದಿಶಕ್ತಿ ನಗರದಲ್ಲಿ ಘಟನೆ ನಡೆದಿದೆ. ಸ್ಫೋಟದಲ್ಲಿ ವೆಂಕಟೇಶ್, ಕಿರಣ್ ಕುಮಾರ್, ಧರಣೇಶ್ ಎಂಬುವರಿಗೆ ಗಾಯವಾಗಿದೆ. ಸಾಗರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಅಲ್ಲಿ ಬಾಡೇಜ್ ಒಂದು ಇದಾಗಿದೆ
ಹಿಂದ್ಗಡೆ ಅಲ್ಲ, ಇದು ಹೊರದಾಗಿದ್ದು.
ಅದು ಎಸ್ಪೆಷಲಿ ಕಿಚನ್.
ಪೊಲೀಸ್ ಇಲಾಖೆಯ ಸಿಬ್ಬಂದಿ ಕೆಲಸದ ಒತ್ತಡದಲ್ಲಿ ಆರೋಗ್ಯದ ಕಡೆಗೆ ಗಮನ ಹರಿಸೋದು ಕಡಿಮೆ. ಹೀಗಾಗಿ ವಿಜಯಪುರದ ಬಸವನ ಬಾಗೇವಾಡಿಯ ವೈದ್ಯ ಅಮರೇಶ ಮೆನಜಗ್ಗಿ ಪೊಲೀಸರಿಗಾಗಿಯೇ ಹೆಲ್ತ್ ಕ್ಯಾಂಪ್ ನಡೆಸಿದ್ದಾರೆ. ಅರಕೇರಿ ಕ್ಯಾಂಪ್ನ ಮೀಸಲು ಭದ್ರತಾ ಪಡೆಯ ಪೊಲೀಸ್ ಸಿಬ್ಬಂದಿಗಳಿಗೆ ಉಚಿತ ಆರೋಗ್ಯ ತಪಾಸಣೆ ನಡೆಸಿದ್ದಾರೆ. 200ಕ್ಕೂ ಅಧಿಕ ಪೊಲೀಸ್ ಸಿಬ್ಬಂದಿ ಅಧಿಕಾರಿಗಳ ಬಿಪಿ, ಶುಗರ್, ಇಸಿಜಿ ತಪಾಸಣೆ ಮಾಡಲಾಗಿದೆ. ಇದೇ ವೇಳೆ 20ಕ್ಕೂ ಅಧಿಕ ಪೊಲೀಸರು ರಕ್ತದಾನವನ್ನ ಮಾಡಿದ್ದು ವಿಶೇಷವಾಗಿತ್ತು. ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ನವಜಾತ ಶಿಶುವಿನ ಕತ್ತು ಕೊಯ್ಯಲಾಗಿದೆ. ಆಸ್ಪತ್ರೆಯ ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗದ ಶೌಚಾಲಯದಲ್ಲಿ ಗಂಡು ಶಿಶುವಿನ ಶವ ಪತ್ತೆಯಾಗಿದೆ. ಶೌಚಾಲಯದಲ್ಲಿ ಶವ ನೋಡಿ ರೋಗಿಗಳು ಸಿಬ್ಬಂದಿಗೆ ಮಾಹಿತಿ ಕೊಟ್ಟಿದ್ದಾರೆ. ಘಟನೆ ಸಂಬಂಧ ಮೆಗ್ಗಾನ್ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಮಾಹಿತಿ ಪಡೆದರು. ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ಕೂಡ ನಡೆಸಿದರು. ತಾಯಿಯ ನವಜಾತ ಶಿಶುವಿನ ಕತ್ತು ಕೊಯ್ದಿರುವಂತಹ ಶಂಕೆ ವ್ಯಕ್ತವಾಗಿದ್ದು, ಈ ಹಿನ್ನೆಲೆ ಪೊಲೀಸರು ಮಹಿಳೆಯನ್ನ ವಿಚಾರಣೆ ನಡೆಸಿದರು. ಶಿವಮೊಗ್ಗದ ದೊಡ್ಡಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
3-4 ಗಂಟೆ ಪೊಲೀಸ್ ಜೀಪ್ ಅದೆಲ್ಲ ನೋಡಿ ಏನಾಯ್ತು ಅಂತ ವಿಚಾರ ಕೇಳಿದಾಗ ಈ ತರ ಅಂತ ಈಗ ಅಲ್ಲಿ ಒಳಗಡೆ ಏನೋ ಒಂದು ತಾಯಿ ಮಗುನ್ನೇ ಕೊಂದಿದ್ದಾಳಂತೆ, ಕತ್ ಕೊಯ್ದ್ಬಿಟ್ಟು ಅಲ್ಲೇ ಬಾತ್ರೂಮ್ ಅಲ್ಲಿ. ಅದು ಸಂಜೆ ಅದು ನ್ಯೂಸ್ ಆಗಿರೋ ಸರ್. ಬಟ್ ಈ ತರ ಮಾಡ್ತಾರೆ ಅಂತಂದ್ ಯಾರು ಅನ್ಕೊಂಡಿದ್ದೆ. ಹೆಣ್ಮಕ್ಳು ಬೆಲೆ ಇದೆ, ಆದ್ರೆ ಹಿಂಗ್ ಮಾಡಿದಾರೆ ಅಂದ್ರೆ ಇದು ಬಹಳ ದೊಡ್ಡ ಅಪರಾಧ ಅದು. ಇವತ್ತು ದೇವ್ರುಗಳನ್ನೆಲ್ಲ ಬೇಡ್ತಾರೆ ನೂರಾರು ಜನಕ್ಕೆ, ಎಲ್ಲಿ ಮಕ್ಕಳಿಲ್ಲ ಅಂತೇಳಿ. ಅಂತದ್ ಈಗ ದೇವ್ರು ಕೊಟ್ಟರೆ ಇವ್ರನ್ನ ಅದನ್ನ ಉಳಿಸ್ಕೊಳ್ಳೋದು ಪ್ರಯತ್ನ ಮಾಡಿಲ್ಲ ಅಂತಂದ್ರೆ ದೊಡ್ಡ ಅಪರಾಧ ಅದು. ಅದು ದೇವರೇ ಅವ್ರಿಗೆ ಶಿಕ್ಷೆ ಕೊಡಬೇಕು. ಬಟ್ ಕಾನೂನು ರೀತಿ ಅದೇನ್ ತಗೊಂತಾರೆ ಶಿಕ್ಷೆ ಅವ್ರು ತಗೋಬೇಕು. ಅವ್ರದ್ದು ತಿಮ್ಲಾಪುರ ಅಂತ ಹೇಳ್ತಿದಾರೆ ಸರ್, ಹೊನ್ನಾಳಿ ತಾಲೂಕ್ ತಿಮ್ಲಾಪುರ ಅಂತ ಹೇಳಿದಾರೆ. ಬಟ್ ಅದಿನ್ನೂ ಗೊತ್ತಾಗಿಲ್ಲ ಏನ್ ವಿಚಾರ ಅಂತ ಒಳಗಡೆ ಹೋಗಿದ್ದಾರೆ. ಮಗು ಇನ್ನು ಜಸ್ಟ್ ಇವತ್ತು ಹುಟ್ಟಿರೋದು ಸರ್, ಮಾರ್ನಿಂಗ್ ಬೆಳಿಗ್ಗೆ ಹುಟ್ಟಿರೋದು ಅಂತ.
ಹಾಸನದ ಸಕಲೇಶಪುರ ಪಶ್ಚಿಮ ಘಟ್ಟದಲ್ಲಿ ಭಾರೀ ಮಳೆಯಾಗಿದ್ದು ಅವಾಂತರಗಳ ಸರಮಾಲೆಯನ್ನೇ ಸೃಷ್ಟಿ ಮಾಡಿದೆ. ಸಕಲೇಶಪುರ ಯಡಕುಮಾರಿ ಬಳಿ ರೈಲ್ವೆ ಹಳಿ ಮೇಲೆ ಮಣ್ಣು ಕುಸಿತವಾಗಿದೆ. ರೈಲ್ವೆ ಹಳಿ ಮುಚ್ಚಿ ಹೋಗುವಷ್ಟು ನೀರು ಹರಿದಿದೆ. ಬೆಂಗಳೂರು ಮಂಗಳೂರು ಮಾರ್ಗ ಸಂಪರ್ಕಿಸುವಂತಹ ಯಡಕುಮಾರಿ ರೈಲ್ವೆ ಹಳಿ ಮೇಲೆ ಗುಡ್ಡದ ಮಣ್ಣು ಕುಸಿತವಾಗಿದೆ.
ಕೋಲಾರದಲ್ಲಿ ಮಳೆರಾಯನ ಆರ್ಭಟ ಮುಂದುವರೆದಿದೆ. ಭಾರಿ ಮಳೆಗೆ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದೆ. ಮಳೆ ಆರ್ಭಟಕ್ಕೆ ತಗ್ಗು ಪ್ರದೇಶಗಳಿಗೆ ಮಳೆ ನೀರು ನುಗ್ಗಿ ಅವಾಂತರವನ್ನೇ ಸೃಷ್ಟಿ ಮಾಡಿದೆ. ನಿರಂತರ ಮಳೆ ಸುರಿದು ರಸ್ತೆ ಕೆರೆಯಂತಾಗಿದ್ದು ವಾಹನ ಸವಾರರು ಸಂಚರಿಸಲು ಪರದಾಡಿದ್ರು. ನದಿ ಪಾತ್ರದ ಜನರಿಗೆ ಎಚ್ಚರಿಕೆ ಸಂದೇಶ ನೀಡದೆ ತುಂಗಭದ್ರಾ ಆಡಳಿತ ಮಂಡಳಿ ನೀರು ರಿಲೀಸ್ ಮಾಡಿದೆ. ಇದರಿಂದಾಗಿ ವಿಜಯನಗರದ ಜಿಲ್ಲೆ ಹೊಸಪೇಟೆ ಹೊರವಲಯದಲ್ಲಿ ಜನರು ಆತಂಕಕ್ಕೆ ಒಳಗಾಗಿದ್ದಾರೆ. ಜಲಾಶಯದ 7 ಕ್ರಸ್ಟ್ ಗೇಟ್ ಬೆಂಡ್ ಆಗಿದ್ದು ತೀವ್ರ ಸಮಸ್ಯೆಯಾಗಿದೆ. ಹೀಗಾಗಿ ನಿನ್ನೆ 3 ಗೇಟ್ ಓಪನ್ ಮಾಡಲಾಗಿತ್ತು. ಇಂದು 14 ಗೇಟ್ ಮೂಲಕ ನದಿಗೆ ನೀರು ಹರಿಬಿಡಲಾಗಿದೆ. ದಸರಾ ಗಜಪಡೆಗಳಿಗೆ ಸಿಸಿ ಕ್ಯಾಮೆರಾ ಕಣ್ಗಾವಲು ಹಾಕಲಾಗಿದೆ. ಕಾಡಿನಿಂದ ನಾಡಿಗೆ ಬಂದಿರುವಂತಹ ಮೊದಲ ಹಂತದ 9 ಆನೆಗಳನ್ನು ಅರಮನೆ ಆವರಣದಲ್ಲಿ ಇರಿಸಲಾಗಿದೆ. ಇದೇ ಪ್ರದೇಶದಲ್ಲಿ 12 ಸಿಸಿ ಕ್ಯಾಮೆರಾ ಅಳವಡಿಕೆ ಮಾಡಲಾಗಿದೆ. ದಿನದ 24 ಗಂಟೆಗಳು ಸಿಸಿ ಕ್ಯಾಮೆರಾ ಕಣ್ಗಾವಲು ಹಾಕಲಾಗಿದೆ. ಮನೆಯಲ್ಲಿ ತಿನ್ನರ್ ಬಾಟಲಿ ಉರುಳಿ ಹೊತ್ತಿಕೊಂಡ ಬೆಂಕಿಗೆ 4 ವರ್ಷದ ಅಗಸ್ತ್ಯ ಮಾಷಾಳ್ ಪ್ರಾಣ ಬಿಟ್ಟಿದ್ದಾನೆ. ಧಾರವಾಡದ ಕಲಗೇರಿ ಬಡಾವಣೆಯ ಸಂತೋಷ ನಗರದಲ್ಲಿ ಒಂದು ಘಟನೆ ನಡೆದಿದೆ. ಮನೆಯಲ್ಲಿ ಚಳಿ ಕಾಯಿಸಿಕೊಳ್ಳಲು ಕುಪ್ಪಡಿಗೆ ಇಟ್ಟಿದ್ರು. ಇದರ ಪಕ್ಕದಲ್ಲೇ ತಿನ್ನರ್ ಬಾಟಲಿ ಇಡಲಾಗಿತ್ತು. ಮಗು ಆಟವಾಡುತ್ತಾ ತಿನ್ನರ್ ಬಾಟಲಿಯನ್ನ ಉರುಳಿಸಿದ್ದು ಬೆಂಕಿ ತಗುಲಿ ಮಗುವಿಗೆ ಹೊತ್ತಿಕೊಂಡಿದೆ. ತಕ್ಷಣ ಮಗುವನ್ನ ಹುಬ್ಬಳ್ಳಿ ಕಿಮ್ಸ್ಗೆ ಕರೆದೊಯ್ಯಲಾಯಿತು. ಆದರೆ ಚಿಕಿತ್ಸೆ ಫಲಿಸದೆ ಮಗು ಪ್ರಾಣವನ್ನ ಬಿಟ್ಟಿದೆ. ತಾಂತ್ರಿಕ ದೋಷದ ಹಿನ್ನೆಲೆಯಲ್ಲಿ ಸ್ಟಾರ್ ಏರ್ಗೆ ಸೇರಿದ್ದ ವಿಮಾನವೊಂದು ಬೆಳಗಾವಿಯಲ್ಲಿ ತುರ್ತು ಭೂಸ್ಪರ್ಶ ಮಾಡಿದೆ. ಬೆಳಗಾವಿಯಿಂದ ಮುಂಬೈಗೆ ಸ್ಟಾರ್ ಏರ್ ವಿಮಾನ ಹೊರಟಿತ್ತು. ಆದರೆ ಇಂಧನ ಲೀಕ್ ಆದ ಹಿನ್ನೆಲೆಯಲ್ಲಿ ಮತ್ತೆ ವಾಪಸ್ ಬೆಳಗಾವಿಯಲ್ಲೇ ತುರ್ತು ಭೂಸ್ಪರ್ಶವನ್ನು ಮಾಡಲಾಗಿದೆ. ಅಜಯ್ ಸುತಾರ, ವೈಷ್ಣವ್ ಶಾನಾ ಬಾಗ, ನಾರಾಯಣ ಡೆಲ್ ಸೇರಿದಂತೆ ಸುಮಾರು 41 ಜನ ಪ್ರಯಾಣ ಮಾಡ್ತಾ ಇದ್ರು. ಈ ವೇಳೆ ತಾಂತ್ರಿಕ ದೋಷವಾಗಿ ಪ್ರಯಾಣಿಕರು ಗಾಬರಿಯಾಗಿದ್ದು ಪೈಲಟ್ ತಕ್ಷಣವೇ ಭೂಸ್ಪರ್ಶವನ್ನು ಮಾಡಿದ್ದಾರೆ.